ಈ ಕತೆ ಒಂದೇ ಹಳ್ಳಿಯ ಬಗ್ಗೆ. ಮ್ಯಾಪ್ನಲ್ಲಿ ಇದೆ, ಆದರೆ ಗ್ರೌಂಡ್ನಲ್ಲಿ ಯಾರೂ ನೋಡಲಿಲ್ಲ. ಅರ್ಥಾಪುರ ಅನ್ನೋ ಹಳ್ಳಿ. Government records, old British files ಎಲ್ಲದರಲ್ಲೂ ಇದರ ಹೆಸರು ಇತ್ತು. ಬಟ್ ಈಗ ಅದು ಒಂದು ಎರೇಸ್ಡ್ ಝೋನ್ ಆಗಿದೆ. ಯಾಕೆ ಅಂತ ಗೊತ್ತಾ? ಕೇಳಿ. ಪ್ರವೀಣ್ ತನ್ನ ಫೈನಲ್ ಇಯರ್ ಪ್ರಾಜೆಕ್ಟ್ನ ಬಗ್ಗೆ ರಿಸರ್ಚ್ ಮಾಡ್ತಾ ಇರ್ತಾನೆ. ಸಬ್ಜೆಕ್ಟ್ ಇಂಡಿಯಾದಲ್ಲಿ ವ್ಯಾನಿಷ್ ಆಗಿರುವ ಹಳ್ಳಿಗಳ ಹಿನ್ನೆಲೆ ಬಗ್ಗೆ. ಹಳೆ ಗೌರ್ಮೆಂಟ್ ರೆಕಾರ್ಡ್ ಫೈಲ್ಸ್ಗಳು ಓದುತ್ತಾ ಎಲ್ಲೋ ಡಾಕ್ಯುಮೆಂಟ್ ಸಿಗುತ್ತದೆ. ಕಾನ್ಸಸ್ ಸಾವಿರದ ಒಂಬೈನೂರ ಮೂವತ್ತೊಂದು ಅರ್ಥಾಪುರ ಕನ್ನಡ ರೀಜಿಯನ್ ಅಂತ ಇರುತ್ತೆ. ಆದರೂ ಮ್ಯಾಪ್ನಲ್ಲಿ ಈ ಹಳ್ಳಿ ವಿಸಿಬಲ್, ಬಟ್ ಸ್ಯಾಟಲೈಟ್ ವ್ಯೂ ಅಲ್ಲಿ ಒಂದು ಚೂರು ಏನೂ ಕಾಣಿಸ್ತಿರಲ್ಲ. ಪ್ರವೀಣ್ಗೆ ಶಾಕ್ ಆಗ್ತದೆ. ಅವನ ಫ್ರೆಂಡ್ ಅರ್ಜುನ್ ಜೊತೆಗೆ ಡಿಸ್ಕಸ್ ಮಾಡ್ತಾನೆ. ಅರ್ಜುನ್, ಇಂಥ ಕರ್ಸುಡ್ ವಿಲೇಜ್ ಬಗ್ಗೆ ಏನು ರೆಕಾರ್ಡ್ ಇರಬೇಕಾ, ಹುಚ್ಚನಾಗಬೇಡ ಅಂತ ಹೇಳ್ತಾನೆ. ಆದರೂ ಪ್ರವೀಣ್ ಫಿಕ್ಸ್ ಆಗ್ತಾನೆ, ನಾನು ನೋಡಬೇಕು, ಸತ್ಯ ಗೊತ್ತಾಗಬೇಕಾದ್ರೆ ಆ ಹಳ್ಳಿಯ ಒಂದು ಆ ಹಳ್ಳಿಯನ್ನು ಒಂದು ಸಾರಿ ನೋಡಲೇಬೇಕು ಅಂತ ಇವನ ಮನಸ್ಸಿಗೆ ಬಂದುಬಿಡ್ತದೆ. ಅವನು ವೀಕೆಂಡ್ನ ಪ್ಲಾನ್ ಮಾಡ್ಕೊಳ್ತಾರೆ. ಹಳ್ಳಿಯ coordinate based on census data ಮತ್ತು ಓಲ್ಡ್ ಫಾರೆಸ್ಟ್ ಮ್ಯಾಪ್ ಎಂಟ್ರಿ ಇಟ್ಕೋತಾರೆ. ಎಂಟ್ರಿ ರೋಡ್ ಡೆನ್ಸ್ ಫಾರೆಸ್ಟ್ ಆಗಿರ್ತದೆ. ಲೋಕಲ್ಸ್ ಇವರಿಗೆ ವಾರ್ನಿಂಗ್ ಕೊಡ್ತಾರೆ, ಅಲ್ಲಿ ಯಾರೂ ಹೋಗೋದಿಲ್ಲ, ನಮ್ಮ ತಾತ ತಾತನ ತಾತನ ಕಾಲದ ಕತೆ ಅದು, ಕರ್ಸ್ ಅಂತ ಇದೆ ಅಂತ ಹೇಳ್ತಾರೆ. ಪ್ರವೀಣ್ ಇಗ್ನೋರ್ ಮಾಡ್ತಾನೆ. ಅವರು ಫಾರೆಸ್ಟಲ್ಲಿ ಬೈಕ್ನ ಟ್ರೇಲ್ ಫಾಲೋ ಮಾಡ್ತಾರೆ. ನಲವತ್ತೈದು ನಿಮಿಷ ರೈಡ್ ಇರುತ್ತೆ. Suddenly G P S map off ಆಗ್ತದೆ. ಅರ್ಜುನ್ ಇದ್ದಕ್ಕಿದ್ದಂತೆ ಸಡನ್ನಾಗಿ ನಾಪತ್ತೆ ಆಗ್ತಾನೆ. ಪ್ರವೀಣ್ ಶಾಕ್ ಆಗಿ ಅವನನ್ನು ಹುಡುಕೋಕೆ ಶುರು ಮಾಡ್ತಾನೆ. ಒಂದು ಓಲ್ಡ್ ಬ್ರೋಕಡ್ ಗೇಟ್ ಅರ್ಥಾಪುರ ಅಂತ ಬೋರ್ಡ್ನಲ್ಲಿ ಬರೆದಿರ್ತದೆ. ಗೇಟ್ ದಾಟೋ ಕ್ಷಣ ಎಲ್ಲ ಸೈಲೆನ್ಸ್ ಆಗಿರ್ತದೆ. ಬರ್ಡ್ ಕೂಡ ಇರೋದಿಲ್ಲ. ಅವನ ಮುಂದೆ ಒಂದು ಶಿಲಾಶಾಸನ ಇರ್ತದೆ. ಆ ಊರಿನಲ್ಲಿ ಕಾಲಿಟ್ಟವನಿಗೆ ತನ್ನ ನೆನಪುಗಳು ಸತ್ತವರಂತೆ ಎದುರಾಗುತ್ತದೆ ಅಂತ ಇರುತ್ತೆ. ಓಲ್ಡ್ ವೆಲ್ ಕ್ರ್ಯಾಕ್ ಆಗಿರೋ ಮನೆಗಳು, ಬ್ರೋಕನ್ ಆಗಿರೋ ಟೆಂಪಲ್ಗಳು, ತಕ್ಷಣದಂತಹ ಗಾಳಿ, ಟಪಟಪನೆ ಬಾಗಿಲುಗಳು ಬಿದ್ದು ಶಬ್ದ ಮಾಡ್ತಿರ್ತವೆ. ಪ್ರವೀಣ್ ಕಾಮ್ ಡೌನ್ನಲ್ಲಿ ಕಾಮ್ ಕಾರ್ಡರ್ನ್ ಸ್ಟಾರ್ಟ್ ಮಾಡ್ತಾನೆ. ಬಟ್ ವಿಜುವಲ್ ಡಿಸ್ಟೋರ್ಟ್ಸ್ ಆಗ್ತಾ ಹೋಗ್ತವೆ. ಒಂದು ಮಿಲಿಸ್ಟೋನ್ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಬ್ರಿಟಿಷ್ ಇಂಡಿಯಾ ಸಿಂಬಲ್ ಇರುತ್ತೆ. ಒಂದು ಹೌಸ್ ಒಳಗೆ ಹೋಗ್ತಾನೆ. ಅಲ್ಲಿ ಟೇಬಲ್ ಮೇಲೆ ಒಂದು ಡೈರಿ ಇತ್ತು. ಅದರ ಹೆಸರು ಮೇಜರ್ ಹ್ಯಾಮ್ಸ್ವರ್ತ್, ಮಾರ್ಚ್ ನಾಲ್ಕು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು, ಸಮಥಿಂಗ್ is wrong where ಅಂತ ಇರುತ್ತೆ. ಆ ಡೈರಿಯನ್ನು ಅವನು ಎತ್ತಿಕೊಂಡು ಡೈರಿ ಓದಿದ ಮೇಲೆ ಶಾಕ್ ಆಗ್ತಾನೆ. ಬ್ರಿಟಿಷ್ ಆಫೀಸರ್ ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಿದ್ರು. ಲೋಕಲ್ಸ್ ಟ್ರಿಬಲ್ಸ್ ಟ್ರೈಬಲ್ಸ್ ಮೇಲೆ hypnosis, mind control ಮತ್ತು ಮೆಮೊರಿ ವೈಪ್ನಂಥ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರೆ. ಹಳ್ಳಿ ಕರ್ಸ್ ಆಗಿದ್ದು ಇವುಗಳನ್ನು ತಡೆಯಲು ಅಂತ. ಪ್ರವೀಣ್ ಕ್ಯಾಮ್ರಾ ಮುಂದುವರಿಸುತ್ತಾನೆ. ಒಂದು ಹುಡುಗಿ ಸ್ಕೆಲಿಟನ್ ಮಾತ್ರ ಕಾಣಿಸ್ತಿರ್ತದೆ. ಅವಳು ಕ್ಯಾಮ್ಕಾರ್ಡರ್ನಲ್ಲಿ ಸಡನ್ಲಿ ಫ್ರೀಜ್ ಆಗ್ತಾಳೆ. ಲೈಟ್ ಫ್ಲಿಕರ್, ಬೆಲ್ ಸೌಂಡ್ ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಸ್ಟಾರ್ಟ್ ಆಗ್ತದೆ. ಅವನ ಫೋನ್ ರಿಂಗ್ ಆಗ್ತದೆ, ಬಟ್ ಸ್ಕ್ರೀನಲ್ಲಿ ಶೋ ಆಗ್ತಾ ಇರಲ್ಲ. ಕಾಲ್ ಫ್ರಮ್ your self ಅಂತ ಇರುತ್ತೆ. ಅವನಿಗೆ ಒಂದು ವಾಯ್ಸ್ ಕೇಳ್ತದೆ, ಆ ಊರಿನಿಂದ ಹೋಗು, ಇನ್ನು ಮುಂದೆ ಇಲ್ಲ, ನಿನ್ನ ನೆನಪುಗಳೇ ನಿನ್ನನ್ನು ಕಾಡುತ್ತವೆ ಅಂತ ಇರುತ್ತದೆ. ಅವನ ಮುಂದೆ ಅರ್ಜುನ್ ನಿಂತಿದ್ದಂತೆ ಕಾಣಿಸ್ತದೆ, ಬಟ್ ಬೆರಳ ಮೇಲೆ ಬ್ಲಡ್ ಡ್ರಾಪಿಂಗ್ ಆಗ್ತಿರ್ತದೆ. ಅವನ ಮುಖ ಡಿಫಾರ್ಮ್ ಆಗುತ್ತೆ. That's not Arjun, that's a memory ಅಂತ ಅವನಿಗೆ ಗೊತ್ತಾಗುತ್ತೆ. Finally footage entry into cursed zone. ಅವನ ಜೋ ಅವನ ವಾಯ್ಸ್ ಲಾಸ್ಟ್ ವರ್ಡ್ ಏನಿರುತ್ತೆ ಅಂದರೆ, ಈ ಹಳ್ಳಿಯ ಪ್ರತಿ ಓರೆಯಲ್ಲಿ ನಿನ್ನ ನೆನಪೇ ನಿನ್ನ ಶತ್ರು ಅಂತ ಇರುತ್ತದೆ. ಅರ್ಥಾಪುರ ಮ್ಯಾಪ್ನಲ್ಲಿ ಇದ್ದರೂ ನಿಜದ ಜಗತ್ತಿನಲ್ಲಿ ಅದು ಟೈಮ್ ಲಾಕ್ ಆಗಿದೆ. ಬರೋಕೆ ಮನಸ್ಸಿದ್ರೆ ಹೊರಗಡೆ ನೆಮ್ಮದಿ ಇರಲಿ.